ನಾಲ್ಕು ಕ್ಲೀಟ್ ಹಾಕಿ ಶೋ ಮಾಡಿ ಯಾವುದೋ ಉತ್ಸವ ಮಾಡುವಂಥದ್ದು ಅದು ಐತಿಹಾಸಿಕ ಕಾರ್ಯಕ್ರಮ ಆಗೋಕ್ಕೆ ಸಾಧ್ಯ ಇಲ್ಲ ಇವತ್ತು ಜೀವಗಳು ಉಳಿಸ್ತಾ ಇದ್ದಾರಲ್ಲ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ರಾಜ್ಯಾನೇ ಇವತ್ತು ಚಿಕ್ಕಬಳ್ಳಾಪುರದ ಕಡೆ ತಿರುಗಿ ನೋಡುವ ರೀತಿ ಕೆಲಸ ಮಾಡ್ತಾ ಇದೆ ನಮಸ್ಕಾರ ನನ್ನ ಹೆಸರು ಹಮೀಮ್ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಮಾತಾಡ್ತೀನಿ ಬಗ್ಗೆ ಕಾಳಜಿ ಹಾಗೂ ಜನಪರ ಕಾರ್ಯಗಳಿಗೆ ಮತ್ತೊಂದು ಹೆಸರೇ ಅದು ಪ್ರದೀಪ್ ಈಶ್ವರ್ ಯಾಕೆ ಹೇಳ್ತಾ ಇದ್ದೀನಂದರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಾಗಿಂದನೂ ಅಷ್ಟೇ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ವಿನೂತನ ರೀತಿಯ ಕಾರ್ಯಕ್ರಮಗಳನ್ನು ತಗೊಂಬಂದು ಇವತ್ತು ಕಾರ್ಯಕ್ರಮಗಳು ಮಾಡ್ತಾರೆ ಇವತ್ತು ಹೊಸ್ದಾಗಿ ಇವತ್ತು ನೋಡ್ಬೋದು ನಮ್ಮ ಅಮ್ಮ ಕ್ಲಿನಿಕ್ ಇವತ್ತು ಈ ಮಂಚೇನಹಳ್ಳಿ ತಾಲೂಕಿನ ವರವಣಿ ಗ್ರಾಮದಲ್ಲಿ ಉದ್ಘಾಟನೆ ಮಾಡೋರೆ ಒಳ್ಳೆ ಇಲ್ಲಿ ಇಲ್ಲಿರುವಂಥ ಜನರು ಹೇಳ್ತಾರೆ ನಾವು ಇಷ್ಟು ದಿನ ಏನಾದರೂ ಒಂದು ಚಿಕಿತ್ಸೆ ಪಡೆಯಬೇಕಾಗಿದ್ದರೆ ಮಂಚನಹಳ್ಳಿಗೆ ಹೋಗ್ಬೇಕಾಗಿತ್ತು ಅಥವಾ ಇಲ್ಲಾಂದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ತಾಯಿದ್ರು ಅಲ್ಲಿಗೋಗಿ ಸೇವೆ ಪಡಿಬೇಕಾಗಿತ್ತು ಅದು ಸಿಗಿರೋ ಅಂಥದ್ದು ನಮ್ಮ ಪುಣ್ಯ ನಮ್ಮ ಊರಿಗೆ ಇವತ್ತು ಆಸ್ಪತ್ರೆ ಬಂದು ಬಂದು ಇಲ್ಲೇ ಚೆಕಪ್ ಅಂತ ಅಂತೇಳ್ಬಿಟ್ಟು ತುಂಬ ಸಂತೋಷ ಪಡ್ತವ್ರೆ ಅದೇ ರೀತಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಅಮ್ಮ ಆಂಬುಲೆನ್ಸ್ ಅಮ್ಮ ಆಂಬುಲೆನ್ಸ್ ಸೇವೆ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾಯಿದೆ ಇವತ್ತು ರಾಜ್ಯಾನೇ ಇವತ್ತು ಚಿಕ್ಕಬಳ್ಳಾಪುರದ ಕಡೆ ತಿರುಗಿ ನೋಡುವ ರೀತಿ ಕೆಲಸ ಇದೆ ಮೊನ್ನೆ ನೋಡಬೇಕು ಹತ್ತು ಸಾವಿರ ಜೀವಗಳನ್ನ ಉಳಿಸುವಂಥ ಕೆಲಸ ಅಮ್ಮ ಆಂಬುಲೆನ್ಸ್ ಮಾಡಿದೆ ಅದಕ್ಕಾಗಿ ನಾನು ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ ಅದೇ ರೀತಿ ಅಮ್ಮ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿ ವರ್ಗದವರು ಕೂಡ ನಾನು ಧನ್ಯವಾದ ಹೇಳ್ತೀನಿ ಒಂದು ಜೀವದ ಮೇಲೆ ಇಡೀ ಕುಟುಂಬನೇ ನಿಂತ್ಕೊಂಡಿರುತ್ತೆ ಅಂಥದ್ರಲ್ಲಿ ಇವತ್ತು ಹತ್ತು ಸಾವಿರ ಜೀವ ಉಳಿಸೋರಂದರೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾಲ್ಕು ಲೈಟ್ ಹಾಕಿ ಶೋ ಮಾಡಿ ಯಾವುದೋ ಉತ್ಸವ ಮಾಡುವಂಥದ್ದು ಅದು ಐತಿಹಾಸಿಕ ಕಾರ್ಯಕ್ರಮ ಆಗೋಕ್ಕೆ ಸಾಧ್ಯ ಇಲ್ಲ ಇವತ್ತು ಜೀವಗಳು ಉಳಿಸ್ತಾ ಇದ್ದಾರಲ್ಲ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಇಡೀ ರಾಜ್ಯದ ಜನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನ ಇವತ್ತು ಮಾತಾಡ್ತಾರೆ ಇದೇ ರೀತಿ ಶಾಸಕರ ಕೆಲಸಗಳು ಮುಂದುವರಿಯಲಿ ಶಾಸಕರಿಗೆ ಮತ್ತೊಂದು ಬಾರಿ ಧನ್ಯವಾದಗಳು ತಿಳಿಸ್ತಾ ನಾನು ಎಸ್ ಆಕೋಟೆ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿ ವಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಹಾಕೋಟೆಕ್ಕ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ